ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ Umesh. ಬಹುಶಃ ಅದು 2014ನೇ ಇಸ್ವಿ. ಏಷ್ಯಾ ಸಬ್ ಕಾಂಟಿನೆಂಟ್ ನಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇತ್ತು. ಒಂದ್ ಕಡೆ ಚೈನಾ ತನ್ನ ಸ್ಟೆಲ್ತ್ ಫೈಟರ್ಸ್ ಗಳನ್ನ ತನ್ನ ಗಡಿಯಲ್ಲಿ ಡಿಪ್ಲಾಯ್ ಮಾಡ್ತಾ ಇತ್ತು. ಮತ್ತೊಂದು ಕಡೆ ಪಾಕಿಸ್ತಾನ ಲೋ ಆಲ್ಟಿಟ್ಯೂಡ್ ಕ್ರೂಸ್ ಮಿಸೈಲ್ಗಳ ಮೇಲೆ ದುಡ್ಡು ಹಾಕ್ತಾ ಇತ್ತು. ಆದ್ರೆ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರ ಅನ್ಸ್ಕೊಂಡಂತಹ ಭಾರತ ಮಾತ್ರ ಯಾವುದೋ ಕಾಲದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಇಟ್ಕೊಂಡು ಕೂತಿತ್ತು. ನಮ್ಮ ರೆಡಾರ್ಗಳಿಗೆ ಆಕಾಶದಲ್ಲಿ ಎಲ್ಲವನ್ನೂ ನೋಡುವಂತಹ ಸಾಮರ್ಥ್ಯ ಇರಲಿಲ್ಲ. ನಮ್ಮ ಮಿಸೈಲ್ಗಳಿಗೆ ಆಕಾಶದಲ್ಲಿ ಎಲ್ಲವನ್ನೂ ಹಿಡಿಯುವಂತಹ ಸಾಮರ್ಥ್ಯ ಇರಲಿಲ್ಲ. ನಮ್ಮ ಗಡಿಗಳು ಸುರಕ್ಷಿತವಾಗಿರ್ಲಿಲ್ಲ. ನಮ್ಮ ದೊಡ್ಡ ದೊಡ್ಡ ನಗರಗಳು ವೈರಿಗಳ ದಾಳಿಗೆ ತುಂಬಾ ಎಕ್ಸ್ಪೋಸ್ ಆಗ್ಬಿಟ್ಟಿದ್ವು. ಆ ಸಮಯದಲ್ಲಿ ನಮ್ಮ ದೇಶಕ್ಕೆ ಏನೋ ಒಂದು ಡೇಂಜರ್ ಇದೆ, ಯಾವುದೋ ಒಂದು ಭಯಾನಕವಾದ ಬಿರುಗಾಳಿ ನಮ್ಮ ದೇಶದ ಒಳಕ್ಕೆ ಬರಬಹುದು ಅಂತ ಮೊದಲು ಗೆಸ್ ಮಾಡಿದ್ ಯಾರು ಗೊತ್ತಾ? ಅದು ಆಗಿನ ರಕ್ಷಣಾ ಮಂತ್ರಿ ಮನೋಹರ್ ಪಾರಿಕರ್ ಅವರು. ನಾನಿವತ್ತು ಮನೋಹರ್ ಪಾರಿಕರ್ ಅವರ ಬಗ್ಗೆ ಮಾತಾಡ್ತೀನಿ. Manohar Parrikar was an IITian. ಅವ್ರಿಗೆ ಯಾವ ಮಿಲಿಟರಿ ಬ್ಯಾಕ್ ಗ್ರೌಂಡ್ ಕೂಡ ಇರೋದಿಲ್ಲ. ಅವರು ಯಾವತ್ತೂ ಯಾರೊಂದಿಗೂ ಲಾಬಿ ಮಾಡಿದವರಲ್ಲ. ಆದ್ರೆ ಅವರಲ್ಲಿ ಒಂದು ತೀಕ್ಷ್ಣವಾದ ದೂರದೃಷ್ಟಿ ಇರುತ್ತೆ, ಶಾರ್ಪ್ ಮೈಂಡ್ ಇರುತ್ತೆ, ಸ್ಟ್ರಾಂಗ್ ಸ್ಪೈನ್ ಇರುತ್ತೆ. ಮೊಟ್ಟ ಮೊದಲ ಬಾರಿಗೆ ಆಸ್ ಎ ಡಿಫೆನ್ಸ್ ಮಿನಿಸ್ಟರು ಪಾರ್ಲಿಮೆಂಟಿನ ಸೌತ್ ಬ್ಲಾಕ್ ಒಳಗಡೆ ಎಂಟರ್ ಆಗ್ತಾರೆ ಮನೋಹರ್ ಪಾರಿಕರ್. ಅದು ತಮ್ಮ ಸ್ಟೇಟಸ್ ಅನ್ನ ತೋರಿಸ್ಕೊಳ್ಬೇಕು ಅಂತಲ್ಲ, ಭಾರತಕ್ಕೆ ಒಂದು ಬಲವಾದ ರಕ್ಷಣಾ ಕವಚವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ. ಆ ಸಮಯದಲ್ಲಿ ಯಾರೂ ಅರ್ಥ ಮಾಡ್ಕೊಳ್ಳೋಕ್ಕಾಗದೇ ಇರೋ ಒಂದು ಸತ್ಯವನ್ನ ಅವರು ಅರ್ಥ ಮಾಡ್ಕೊಂಡಿರ್ತಾರೆ. ಅದೇನು ಅಂದ್ರೆ, ನಮ್ಮ ಶತ್ರುಗಳಿಂದ ಮುಂದೆ ಒಂದು ಯುದ್ಧ ಬರುತ್ತೆ. ಒಂದು ಸಣ್ಣ ಸುಳಿವನ್ನು ಕೊಡದೆ ಆ ಯುದ್ಧ ಮಿಂಚಿನ ವೇಗದಲ್ಲಿ ಬರುತ್ತೆ. The war will come from the sky, invisible, hypersonic, deadly. ಪ್ರಿಯ ವೀಕ್ಷಕರೇ, ಹೌದು, ಇದು ಮನೋಹರ್ ಪಾರಿಕರ್ ಎನ್ನುವಂತ ಒಬ್ಬ ಚಾಣಾಕ್ಷ ಮುಂದೆ ಭಾರತಕ್ಕೆ ಬರಬಹುದಾದಂತಹ ಅಪಾಯವನ್ನ ಹೇಗೆ ಆಂಟಿಸಿಪೇಟ್ ಮಾಡಿದ್ರು ಮತ್ತು ಅದಕ್ಕಾಗಿ ದೇಶವನ್ನ ಹೇಗೆ ಸಜ್ಜುಗೊಳಿಸಿದ್ರು ಅನ್ನುವಂತ ಒಂದು ರೋಚಕವಾದ ಕತೆ. ಜಗತ್ತಿನ ಬಲಾಢ್ಯ ದೇಶಗಳನ್ನ ಎದುರಾಕೊಂಡು ಅತ್ಯಂತ ಸುರಕ್ಷಿತವಾದ ರಕ್ಷಾ ಕವಚವೊಂದನ್ನ ಭಾರತಕ್ಕೆ ಉಡುಗೊರೆಯಾಗಿ ಕೊಟ್ಟಂತಹ ಧೀಮಂತ ವ್ಯಕ್ತಿಯ ಚಂದದ ಕತೆ. This is the untold journey of how S-400 came to India, not through deals but through determination. 2014ರ ವೇಳೆಗೆ ಚೈನಾದಿಂದ, ಪಾಕಿಸ್ತಾನದಿಂದ ಥ್ರೆಟ್ಸ್ಗಳು ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ ಭಾರತಕ್ಕೆ. ಭಾರತದ ಗಡಿ ಭಾಗದ ಅಲ್ಲಲ್ಲಿ ಅಲ್ಲಲ್ಲಿ ಬ್ಯಾಲಿಸ್ಟಿಕ್ ಮಿಸೈಲ್ಗಳು, ಸ್ಟೆಲ್ತ್ ಏರ್ಕ್ರಾಫ್ಟ್ಗಳು, ಕ್ರೂಸ್ ಮಿಸೈಲ್ಗಳು ಹಾರೋದಕ್ಕೆ ಶುರುವಾಗಿರುತ್ತೆ. ಇಂಡಿಯನ್ ಆರ್ಮಿ ಮತ್ತು ಇಂಡಿಯನ್ ಏರ್ಫೋರ್ಸ್ ಗಾಬರಿ ಆಗ್ಬಿಟ್ಟಿರ್ತವೆ. ಅದೊಂದು ದಿನ ಸೇನಾ ಮುಖ್ಯಸ್ಥರು ಮತ್ತು ಏರ್ ಚೀಫ್ ಮಾರ್ಷಲ್ ಇವರಿಬ್ರು ಡಿಫೆನ್ಸ್ ಮಿನಿಸ್ಟರ್ ಹತ್ರ ಬರ್ತಾರೆ. ಡಿಫೆನ್ಸ್ ಮಿನಿಸ್ಟರ್ ಮನೋಹರ್ ಪಾರಿಕರ್ ಅವರು. ಎರಡೂ ಪಡೆಯ ಮುಖ್ಯಸ್ಥರು ನಮಗೆ ಸ್ಟ್ರಾಂಗ್ ಆಗಿರೋ ಒಂದು multi layered long range surface to air missile defence system ಬೇಕು ಅಂತ ಹೇಳಿ ಒಂದು ಬೇಡಿಕೆಯನ್ನ ಮುಂದಿಡ್ತಾರೆ. ಆದ್ರೆ ನಿಜವಾದ ಸಮಸ್ಯೆ ಏನು ಅಂತ ಫಸ್ಟ್ ಹ್ಯಾಂಡ್ ಆಗಿ ನೋಡ್ಬೇಕಲ್ಲ.
ಅದಕ್ಕೆ 2016ರಲ್ಲಿ ಅದೊಂದು ದಿನ ಪಾರಿಕರ್ ಅವರು ರಾಜಸ್ಥಾನದ ಇಂಡಿಯನ್ ರೆಡಾರ್ ಫೆಸಿಲಿಟಿ ಸ್ಟೇಷನ್ಸ್ ಹೋಗ್ತಾರೆ. It was an unannounced visit. ಅಲ್ಲಿ ಅವರು ನಮ್ಮ ಬಾರ್ಡರ್ ನಲ್ಲಿ ನಮಗೆ ಪಾಕಿಸ್ತಾನ ಮತ್ತು ಚೀನಾದಿಂದ ಏನೆಲ್ಲ ಥ್ರೆಟ್ಸ್ ಗಳಿವೆ, ಶತ್ರುಗಳು ಹೇಗೆಲ್ಲ ನಮ್ಮ ಮೇಲೆ ದಾಳಿ ಮಾಡಬಹುದು, ನಮ್ಮ ರಕ್ಷಣಾ ವ್ಯವಸ್ಥೆಯಲ್ಲಿ ಏನೆಲ್ಲ ಗ್ಯಾಪ್ಸ್ ಗಳಿದೆ ಅನ್ನೋದನ್ನ ಖುದ್ದು ಪರಿಶೀಲನೆ ಮಾಡ್ತಾರೆ. ಅಲ್ಲಿನ ಲೋಕಲ್ ಕಮಾಂಡರ್ ಒಬ್ರು ಪರಿಕರ್ ಅವರಿಗೆ ಇದೆಲ್ಲವನ್ನ ವಿವರವಾಗಿ ಬ್ರೀಫ್ ಮಾಡ್ತಾರೆ. ಅನಂತರ ಮನೋಹರ್ ಪಾರಿಕರ್ ಅವರು ಇಂಡಿಯನ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಮಾಡರ್ನೈಸ್ ಮಾಡಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಅದು ಅವರ ಟಾಪ್ ಪ್ರಿಯಾರಿಟಿ ಲಿಸ್ಟ್ ಬಂದ್ಬಿಡುತ್ತೆ. ತಕ್ಷಣ ಅವರು ಸೈಂಟಿಸ್ಟ್ ಗಳ ಜೊತೆ, ಇಂಜಿನಿಯರ್ಸ್ ಗಳ ಜೊತೆ, ಮಿಲಿಟರಿ ಲೀಡರ್ಸ್ ಗಳ ಜೊತೆ ನಿರಂತರವಾಗಿ ಇಂಟರಾಕ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಬೇರೆ ಬೇರೆ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಇವ್ಯಾಲ್ಯೂಯೇಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಸಮಯದಲ್ಲಿ ಅಮೆರಿಕದ US ಥಾಡ್ ಇರುತ್ತೆ, ಪ್ಯಾಕ್ 3 ಪೇಟ್ರಿಯಾಟ್ ಇರುತ್ತೆ, ಇಸ್ರೇಲ್ ನಿರ್ಮಿತ ಡೇವಿಡ್ ಸ್ಲಿಂಗ್ ಇರುತ್ತೆ, ರಷ್ಯಾದ S-300, S-400 Triumph, ಹೀಗೆ ಎಲ್ಲವನ್ನ ನೋಡ್ತಾ ಹೋಗ್ತಾರೆ ಮನೋಹರ್ ಪರಿಕ್ಕರ್ ಅವರು. ಕೊನೆಗೆ ರಷ್ಯಾ ನಿರ್ಮಿತ S-400 top ಕ್ವಾಲಿಟಿನಲ್ಲಿದೆ, 400 ಕಿಲೋಮೀಟರ್ ದೂರದ ಮಲ್ಟಿ ಟಾರ್ಗೆಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಇದು ಅಂತ ಅವ್ರಿಗೆ ಕನ್ವಿನ್ಸ್ ಆಗುತ್ತೆ. ಜೊತೆಗೆ ರಷ್ಯಾದ ಜೊತೆ ನಮ್ಮ ಸಂಬಂಧ ಆಗ ತುಂಬಾ ಚೆನ್ನಾಗಿರುತ್ತೆ. ಅದಾಗ್ಲೇ ನಾವು ರಷ್ಯಾದಿಂದ ಮಿಗ್ಗು, ಸುಖಾಯ್ T-90 thanks ಗಳನ್ನ ತರಿಸ್ಕೊಂಡಿರ್ತೀವಿ. ಇಷ್ಟಾಗಿ S-400 ನಂತಹ ಅತ್ಯಾಧುನಿಕ ಡಿಫೆನ್ಸ್ ಸಿಸ್ಟಮ್ ಅನ್ನ ತರಿಸ್ಕೊಳ್ಳೋಕೆ ದುಡ್ಡು ಬೇಕಲ್ಲ, ಅದರ ಬೆಲೆ ಎಷ್ಟು ಗೊತ್ತಾ? $5.43 ಬಿಲಿಯನ್. ಅಂದ್ರೆ ಹೆಚ್ಚು ಕಮ್ಮಿ 45,000 ಕೋಟಿ. ಕಡಿಮೆ ಹಣ ಏನಲ್ಲ ಅದು. ಕಾಸ್ಟ್ ಬೆನಿಫಿಟ್ ಅನಾಲಿಸಿಸ್ ಮಾಡ್ತಾರೆ ಮನೋಹರ್ ಪರಿಕ್ಕರ್ ಅವರು. ಮೊದಲಿಗೆ ಪರಿಕ್ಕರ್ ಅವರು ಸೌತ್ ಬ್ಲಾಕ್ ನಲ್ಲಿ ಇಂಡಿಯನ್ ಏರ್ ಫೋರ್ಸ್ ಅಫಿಷಿಯಲ್ಸ್ ಗಳು ಮತ್ತು DRDO scientist ಗಳ ಜೊತೆನಲ್ಲಿ ಒಂದು ಲೇಟ್ ನೈಟ್ ಮೀಟಿಂಗ್ ಮಾಡ್ತಾರೆ. ಆ ಮೀಟಿಂಗ್ ನಲ್ಲಿ ಕೆಲವು IAS officers ಗಳು S-400 ತರಿಸ್ಕೊಳ್ಳೋದಕ್ಕೆ ಹಿಂದೇಟ್ ಹಾಕ್ತಾರೆ. ನಾವೇ ದೇಸಿ ಈಕ್ವಲೆಂಟ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ತಯಾರು ಮಾಡಬಹುದಲ್ಲ ಅನ್ನೋ ಒಂದು ಸಜೆಷನ್ ನ ಮುಂದಿಡ್ತಾರೆ. ಆಗ ಪರಿಕ್ಕರ್ ಅವರು IAF ಗೆ ಮತ್ತು DRDO scientist ಗಳಿಗೆ ಹೇಳ್ತಾರೆ, ಕಳೆದ 10 ವರ್ಷಗಳಲ್ಲಿ ನೀವು 400 ಕಿಲೋಮೀಟರ್ ದೂರ ಸಾಗಬಲ್ಲಂತ ಎಷ್ಟು ಡಿಫೆನ್ಸ್ ಸಿಸ್ಟಮ್ ಅನ್ನ ಕೊಟ್ಟಿದ್ದೀರಿ ಹೇಳಿ. ನೀವು ನನಗೆ 400 ಕಿಲೋಮೀಟರ್ ದೂರ ಹೋಗಿ ಶತ್ರುಗಳ ಟಾರ್ಗೆಟ್ ಅನ್ನ ಹೊಡೆಯಬಲ್ಲಂತ ಒಂದು ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಮುಂದಿನ 3 ವರ್ಷದಲ್ಲಿ ತಯಾರು ಮಾಡ್ಕೊಡ್ತೀನಿ ಅಂತ ಅಶ್ಯೂರೆನ್ಸ್ ಕೊಡಿ. I will back out from this project, otherwise I will move forward, don't block the national security. ಹೀಗೆ ಹೇಳಿ IAF ಮತ್ತು DRDO ನ ಸೈಂಟಿಸ್ಟ್ ಗಳಿಗೆ ಕನ್ವಿನ್ಸ್ ಮಾಡ್ತಾರೆ. ಆಗ ಎಲ್ಲರೂ ತಕ್ಷಣಕ್ಕೆ ಅಂತಹ ಒಂದು ಸಿಸ್ಟಮ್ ಅನ್ನ ನಾವು ಡೆವಲಪ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ S-400 purchase ಮಾಡೋದಕ್ಕೆ ಒಪ್ಪಿಗೆ ಕೊಡ್ತಾರೆ. ಇದಾದ ಮೇಲೆ HAL, Hindustan Aeronautics Limited ಮತ್ತೊಂದು ಅಬ್ಜೆಕ್ಷನ್ಸ್ ಹಾಕುತ್ತೆ. S-400 radar ನಮ್ಮ ಇಂಡಿಜಿನಿಯಸ್ ಫೈಟರ್ ಏರ್ಕ್ರಾಫ್ಟ್ ಸಿಸ್ಟಮ್ ನ ಸಿಗ್ನಲ್ಗಳ ಜೊತೆ ಇಂಟರ್ಫಿಯರ್ ಆಗುವಂತ ಸಾಧ್ಯತೆ ಇದೆ, ಆಗ ನಮಗೆ ತೊಂದರೆ ಆಗಬಹುದು ಅಂತ ಹೇಳುತ್ತೆ. ತಕ್ಷಣ ಪರಿಕರ್ ಅವರು ರಷ್ಯನ್ ಇಂಜಿನಿಯರ್ಸ್ ಗಳನ್ನ ಮತ್ತು HAL engineers ಗಳನ್ನ ಒಟ್ಟಿಗೆ ಕರೆದು ಕೂರಿಸಿ ಒಂದು ಮೀಟಿಂಗ್ ಮಾಡ್ತಾರೆ. ಆಗ ಅವ್ರು ಹೇಳ್ತಾರೆ, ನೀವಿಬ್ರು ಕೂತ್ಕೊಂಡು ಮಾತಾಡಿ, I am not funding the parallel empires with my tax payers money. ಕೇವಲ ಒಂದೇ ವಾರದಲ್ಲಿ ಒಂದು ಕಂಪ್ಯಾಟಬಿಲಿಟಿ ಪ್ರೋಟೋಕಾಲ್ಗೆ ರಷ್ಯನ್ ಇಂಜಿನಿಯರ್ಸ್ಗಳು ಮತ್ತು ನಮ್ಮ HAL ಇಂಜಿನಿಯರ್ಸ್ಗಳು ಇಬ್ಬರು ಸೈನ್ ಮಾಡ್ತಾರೆ. ಆ ನಂತರ ಮನೋಹರ್ ಪರಿಕ್ಕರ್ ಅವರು ಅಜಿತ್ ದೋವಲ್ ಅವರನ್ನ ಕನ್ವಿನ್ಸ್ ಮಾಡ್ತಾರೆ. ಅದೊಂದು ದಿನ S-400 ಮತ್ತು ಭಾರತದ ಇಂಡಿಜಿನಿಯಸ್ ಆಕಾಶ್ ಸಿಸ್ಟಮ್ಸ್ ಇವೆರಡೂ ಯುದ್ಧ ಭೂಮಿನಲ್ಲಿ ಹೇಗೆ ವರ್ಕ್ ಆಗುತ್ತೆ, ಇವೆರಡರ ಇಂಟರ್ಸೆಪ್ಷನ್ ರೇಟ್ಸ್ಗಳು ಎಷ್ಟಿದೆ, ಇವೆರಡರ ಸಾಮರ್ಥ್ಯ ಏನಿರ್ಬೋದು, ಇದನ್ನ ನೋಡೋದಕ್ಕೆ ಪಾರಿಕರ್ ಅವರು ಒಂದು ಸೀಕ್ರೆಟ್ ಸಿಮ್ಯುಲೇಷನ್ ಎಕ್ಸರ್ಸೈಸ್ ಅನ್ನ ಮಾಡ್ತಾರೆ. ಅದರಲ್ಲಿ S-400 long range missile hit rate 95% ಮತ್ತು Akash system low flying cruise missile ಗಳನ್ನ ಇಂಟರ್ಸೆಪ್ಟ್ ಮಾಡೋದ್ರಲ್ಲಿ ಫೇಲ್ ಆಗುತ್ತೆ ಅಂತ ರಿಪೋರ್ಟ್ ಬರುತ್ತೆ. ಅದನ್ನಿಟ್ಕೊಂಡು ಪರಿಕರ್ ಅವರು IAF ಗೆ, ಇಂಡಿಯನ್ ಏರ್ ಫೋರ್ಸ್ಗೆ, DRDOಗೆ, NSA ಗೆ ಕನ್ವಿನ್ಸ್ ಮಾಡ್ತಾರೆ. ಅದ್ರ ಬಗ್ಗೆ CCS ಅಂದ್ರೆ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿನಲ್ಲಿ 12 ನಿಮಿಷದ ಒಂದು ಪ್ರೆಸೆಂಟೇಷನ್ ಮಾಡ್ತಾರೆ. ಅವರ ಒಂದು ಸ್ಲೈಡ್ ನಲ್ಲಿ ಭಾರತದ ಪ್ರಮುಖ ನಗರಗಳ ಮೇಲೆ ರೆಡ್ ಡಾಟ್ಸ್ ಗಳಿರುತ್ತೆ. ಅದಕ್ಕೆ ಅವರು ಕೊಟ್ಟ ಕ್ಯಾಪ್ಷನ್ ಏನು ಗೊತ್ತಾ? "This is what India looks like without S-400." ಅದನ್ನು ನೋಡಿ CCS unanimous ಆಗಿ ಈ ಒಂದು ಪ್ರಾಜೆಕ್ಟ್ಗೆ ಅಪ್ರೂವಲ್ ಕೊಟ್ಬಿಡುತ್ತೆ. 2016ರಲ್ಲಿ ಗೋವಾದಲ್ಲಿ ಬ್ರಿಕ್ಸ್ ಸಮಿಟ್ ನಡೀತಾ ಇರುತ್ತೆ. ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತಕ್ಕೆ ಬಂದಿರ್ತಾರೆ. ತುಂಬಾ ಹೈಪ್ ಕ್ರಿಯೇಟ್ ಆಗಿರುತ್ತೆ ಭಾರತ ದೇಶದಲ್ಲಿ. ಇಡೀ ಜಗತ್ತಿನ ಗಮನ ಎಲ್ಲ ಭಾರತ ರಷ್ಯಾ ಯಾವ ರೀತಿಯ ಆರ್ಥಿಕ ಒಪ್ಪಂದಗಳನ್ನ ಮಾಡ್ಕೊಳ್ಳುತ್ತೆ ಅನ್ನೋದ್ರ ಕಡೆಗೆ ನೆಟ್ಟಿರುತ್ತೆ. ಆದ್ರೆ ಪರಿಕರ್ ಅವರು ನರೇಂದ್ರ ಮೋದಿ ಮತ್ತು ಪುಟಿನ್ ಮಧ್ಯದಲ್ಲಿ ಒಂದು ಪ್ರೈವೇಟ್ ಮೀಟಿಂಗ್ ಅನ್ನ ಅರೇಂಜ್ ಮಾಡಿಸ್ತಾರೆ. ಅಲ್ಲಿ ಅವರು ಚೈನಾ ಮತ್ತು ಪಾಕಿಸ್ತಾನದಿಂದ ನಮ್ಗಿರೋ ಥ್ರೆಟ್ಸ್ ಅನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ ಇಬ್ರು ನಾಯಕರುಗಳಿಗೆ. S-400 ಭಾರತಕ್ಕೆ ನಾನ್ ನೆಗೋಷಿಯಬಲ್ ನೆಸೆಸಿಟಿ ಅನ್ನೋದನ್ನ ಒತ್ತಿ ಹೇಳ್ತಾರೆ. ಪ್ರಧಾನಿಗಳ ಮೇಲೆ ಒತ್ತಡ ಹಾಕಿ ಪುಟಿನ್ ಅವರಿಂದ S-400 ಪರ್ಚೇಸ್ಗೆ ಒಂದು ಓರಲ್ ಅಪ್ರೂವಲ್ ನ ತೆಗೆದುಕೊಂಡು ಬಿಡ್ತಾರೆ. ಗವರ್ನಮೆಂಟ್ ಟು ಗವರ್ನಮೆಂಟ್ ಡೀಲ್ಗೆ ಪುಟಿನ್ ಒಪ್ಪಿಗೆ ಕೊಡ್ತಾರೆ ಅವತ್ತು. ಯಾವಾಗ ಭಾರತ ರಷ್ಯಾದಿಂದ S-400 defence system ಅನ್ನ ಪರ್ಚೇಸ್ ಮಾಡ್ತಾ ಇದೆ ಅಂತ ಗೊತ್ತಾಯ್ತು, ಅಮೆರಿಕ ಕೆಂಡಾಮಂಡಲ ಆಗ್ಬಿಡುತ್ತೆ. ಆ ಸಮಯದಲ್ಲಿ ಅಮೆರಿಕ ಕ್ಯಾಸ್ಟಾ ಅಂತ ಹೇಳಿ ಒಂದು ಆಕ್ಟ್ ನ ತಂದಿರುತ್ತೆ. ಕ್ಯಾಸ್ಟಾ ಅಂತಂದ್ರೆ Countering America's Adversaries Through Sanctions Act ಅಂತ ಹೇಳಿ. ಅದರ ಪ್ರಕಾರ ರಷ್ಯಾ, ಟರ್ಕಿ, ಇರಾನ್ ಈ ಮೂರೂ ದೇಶಗಳ ಜೊತೆ ಜಗತ್ತಿನ ಯಾವ ದೇಶಗಳು ಡಿಫೆನ್ಸ್ ಅಗ್ರಿಮೆಂಟ್ ನ ಮಾಡ್ಕೊಳ್ಬಾರ್ದು. ಹಾಗೇನಾದ್ರೂ ಮಾಡ್ಕೊಂಡ್ರೆ ಅಂತಹ ದೇಶದ ಮೇಲೆ ನಾವು ಆರ್ಥಿಕ ದಿಗ್ಬಂಧನವನ್ನ ಹೇರ್ತೀವಿ ಅಂತ ಹೇಳಿ ಅಮೆರಿಕ ಭಾರತಕ್ಕೆ ಧಮಕಿ ಹಾಕೋದಕ್ಕೆ ಶುರು ಮಾಡಿರುತ್ತೆ. ತುಂಬಾ ಪ್ರೆಷರ್ ಹಾಕೋದಕ್ಕೆ ಶುರು ಮಾಡಿರುತ್ತೆ. ಅಮೆರಿಕಾಗೆ ನಮ್ಮ ಹತ್ರನೇ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆಯಲ್ಲ, ಭಾರತ ನಮ್ಮ ಹತ್ರನೇ ಪರ್ಚೇಸ್ ಮಾಡ್ಲಿ, ಅದ್ಯಾಕೆ ಭಾರತ ರಷ್ಯಾದ ಹತ್ರ ಹೋಗ್ಬೇಕು ಅಂತ. ಆಗ ಅಮೆರಿಕದ ಹತ್ರ ಥಾಡ್ ಅಂತ ಒಂದು ವೆರಿ ಪವರ್ಫುಲ್ ಡಿಫೆನ್ಸ್ ಸಿಸ್ಟಮ್ ಇರುತ್ತೆ. ಅಮೆರಿಕಾಗೆ ಭಾರತ ಅದನ್ನ ಪರ್ಚೇಸ್ ಮಾಡ್ಲಿ ಅಂತ ಇರುತ್ತೆ. ಆದ್ರೆ ಮೋದಿ ಮತ್ತು ಮನೋಹರ್ ಪರಿಕರ್ ಇಬ್ರು ಇದ್ಯಾವುದಕ್ಕೂ ಜಗ್ಗೋದಿಲ್ಲ. ಅಮೆರಿಕಕ್ಕೆ ಕ್ಯಾರೆ ಅಂತ ಹೇಳೋದಿಲ್ಲ. ಮೋದಿ ಅವರು ಪರಿಕರ್ ಹಿಂದೆ ಗಟ್ಟಿಯಾಗಿ ನಿಂತು ಬಿಡ್ತಾರೆ. ಒಂದು ಅಬ್ರಾಡ್ ಟ್ರಿಪ್ ನಲ್ಲಿ ಮೋದಿ ಅವರು ಮತ್ತು ಪರಿಕರ್ ಅವರು ಒಟ್ಟಿಗೆ ಇಂಡಿಯಾ ಒನ್ ವಿಮಾನದಲ್ಲಿ ಹೋಗ್ತಾ ಇರ್ತಾರೆ. ಆಗ ಮೋದಿ ಅವರು ಪರಿಕರ್ ಹೇಳ್ತಾರೆ, "Manohar, if you believe this is the right for India, I will stand behind you, don't blink." Modi ಅವರ ಈ ಒಂದು ಮಾತು ಪರಿಕರ್ ಅವರಿಗೆ ಆನೆ ಬಲವನ್ನು ತಂದುಕೊಟ್ಟು.
ಆ ಸಮಯದಲ್ಲಿ ಪರಿಕರ್ ಅವರು ಅಮೆರಿಕ ಹೇಳ್ತಾರೆ, ನಾವು ನಮ್ಮ ಸೆಕ್ಯೂರಿಟಿಗೆ ಏನು ಬೇಕೋ ಯಾವ್ದು ಸೂಕ್ತನೋ ಅದನ್ನ ಪರ್ಚೇಸ್ ಮಾಡ್ತೀವಿ. We will not look into the suppliers convenience. ನಿಮ್ಮ ಮರ್ಜಿಗೆ ಬಿದ್ದು ನಿಮ್ಮ ಹತ್ರ ಇರೋದನ್ನ ನಾವು ಪರ್ಚೇಸ್ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ. ಅಮೆರಿಕ ದಂಗಾಗ್ಬಿಡುತ್ತೆ. ಆಗ ಯಾರೋ ಒಬ್ರು ಸೀನಿಯರ್ MP ಅವರು ಮನೋಹರ್ ಪರಿಕ್ಕರ್ ಅವ್ರನ್ನ ಕೇಳಿದ್ರಂತೆ, ನೀವ್ ಯಾಕೆ ಅಮೆರಿಕದ ಥಾಡ್ ಸಿಸ್ಟಮ್ ಅನ್ನ ಪರ್ಚೇಸ್ ಮಾಡ್ತಾ ಇಲ್ಲ ಅಂತ. ಅದಕ್ಕೆ ಪರಿಕರ್ ಏನ್ ಹೇಳ್ತಾರೆ ಗೊತ್ತಾ? I am not buying a flag, I am buying a shield ಅಂತ ಉತ್ತರ ಕೊಟ್ರಂತೆ. ಅನ್ಶೇಕಬಲ್ ಕನ್ವಿಕ್ಷನ್ ಅಂದ್ರೆ ಇದೆ ಅಲ್ವಾ? ಅಷ್ಟಾದ್ರೂ ಅಮೆರಿಕ ಭಾರತದ ಮೇಲೆ ನಿರಂತರವಾಗಿ ಬೆದರಿಕೆ ಹಾಕ್ತಾನೆ ಇರುತ್ತೆ. ಅದೇ ಸಮಯಕ್ಕೆ ರಷ್ಯಾದ ಒಂದು ಡೆಲಿಗೇಷನ್ ದೆಹಲಿಗೆ ಬಂದಿರುತ್ತೆ. ಅದಾಗಲೇ ರಷ್ಯಾಕ್ಕೆ ಒಂದು ಸಣ್ಣ ಡೌಟ್ ಶುರುವಾಗ್ಬಿಟ್ಟಿರುತ್ತೆ, ಭಾರತ ಅಮೆರಿಕದ ಪ್ರೆಷರ್ಗೆ ಈ ಡೀಲ್ ನ ಡ್ರಾಪ್ ಮಾಡ್ಬಿಡುತ್ತೆ ಅನ್ಕೊಂಡಿರುತ್ತೆ ರಷ್ಯಾ. ಅವತ್ತು ರಷ್ಯನ್ ಡೆಲಿಗೇಷನ್ ಅಲ್ಲಿ ಒಬ್ರು ಪರಿಕರ್ ಅವ್ರನ್ನ ಕೇಳ್ತಾರೆ, are you still in, ನೀವ್ ಇನ್ನೂ ನಮ್ಮ S-400 ಅನ್ನ ಪರ್ಚೇಸ್ ಮಾಡ್ಬೇಕು ಅಂತ ಇದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಪರಿಕರ್ ಏನ್ ಹೇಳ್ತಾರೆ ಗೊತ್ತಾ? India does not back down after a handshake ಅಂತ. ನಾವು ಒಂದು ಸರಿ ಮಾತು ಕೊಟ್ರೆ ಯಾವತ್ತೂ ಅದರಿಂದ ಹಿಂದೆ ಸರಿಯೋದಿಲ್ಲ, ಅದು ಭಾರತದ ಜೈಮಾನ ಅಂತ ಹೇಳ್ತಾರೆ. ಆಗ ರಷ್ಯಾ S-400 ನ ಭಾರತಕ್ಕೆ ಫಾಸ್ಟ್ ಟ್ರ್ಯಾಕ್ ಡೆಲಿವರಿ ಮಾಡಬೇಕು ಅಂತ ಡಿಸೈಡ್ ಮಾಡುತ್ತೆ. ಇಷ್ಟೆಲ್ಲ ಆಗಿ ಪ್ರಪೋಸಲ್ ಫಿನಾನ್ಸ್ ಮಿನಿಸ್ಟರ್ಗೆ ಬರುತ್ತೆ. ಫಿನಾನ್ಸ್ ಸೆಕ್ರೆಟರಿ ಈ ಪ್ರಪೋಸಲ್ ನ ಆ ಹಂತದಲ್ಲಿ ತಡೆ ಹಿಡಿದು ಬಿಡ್ತಾರೆ. $5.4 ಬಿಲಿಯನ್ ಅಂದ್ರೆ it's a huge money. Finance bureaucrats ಗಳು ಹೇಳ್ತಾರೆ, ಇಲ್ಲ ಇಲ್ಲ, S-400 ನ ಕೇವಲ 5 ಬ್ಯಾಟರೀಸ್ ಗಳಿಗೆ 5.4 ಬಿಲಿಯನ್ ಅಂದ್ರೆ it is too expensive, ಇದನ್ನ ಪಾಸ್ ಮಾಡೋದು ಕಷ್ಟ ಅಂತ ಕೂತು ಬಿಡ್ತಾರೆ. ಆಗ ಪರಿಕರ್ ಅವರು ಫೈನಾನ್ಸ್ ಸೆಕ್ರೆಟರಿಗೆ ಹೇಳ್ತಾರೆ, ನೀವು ಇದನ್ನ ಯಾವುದೋ ಒಂದು ಡಿಫೆನ್ಸ್ ಎಕ್ವಿಪ್ಮೆಂಟ್ ಪರ್ಚೇಸ್ ಅಂತ ನೋಡಬೇಡಿ, it is an insurance for your cities, it is an insurance for your skies, and it is an insurance for your parliament. ನಿಮ್ಮ ಪಾರ್ಲಿಮೆಂಟ್ಗೆ ಇದು ಇನ್ಶೂರೆನ್ಸ್ ಇದ್ದ ಹಾಗೆ ಅಂತ ಹೇಳಿ ಅದರ ಸಾಧಕ ಬಾಧಕಗಳು, ಮುಂದೆ ಅದು ಎಂಥ ರಿಸಲ್ಟ್ ಅನ್ನ ಕೊಡುತ್ತೆ ಅನ್ನೋದನ್ನ ಎಳೆ ಎಳೆಯಾಗಿ ಫಿನಾನ್ಸ್ ಸೆಕ್ರೆಟರಿ ಮುಂದೆ ಬಿಚ್ಚಿಡ್ತಾರೆ. ಕೊನೆಗೆ ಫಿನಾನ್ಸ್ ಸೆಕ್ರೆಟರಿ ಅವ್ರು ಕನ್ವಿನ್ಸ್ ಆಗ್ತಾರೆ, ಆಗ ಅದಕ್ಕೆ ಅಪ್ರೂವಲ್ ಕೊಡ್ತಾರೆ. ಇನ್ನೇನು ಡಿಫೆನ್ಸ್ ಡೀಲ್ ಬಹುತೇಕ ಅಂತಿಮ ಹಂತಕ್ಕೆ ಬರ್ತಾ ಇರುತ್ತೆ. ಅಷ್ಟರಲ್ಲಿ ಒಂದು ಇಂಟೆಲಿಜೆನ್ಸ್ ರಿಪೋರ್ಟು ಡಿಫೆನ್ಸ್ ಮಿನಿಸ್ಟ್ರಿಗೆ ಬರುತ್ತೆ. ಅದೇನು ಅಂತಂದ್ರೆ, ಚೀನಾ ನಮ್ಮ ಮೇಲೆ ಒಂದು ಸೈಬರ್ ಅಟ್ಯಾಕ್ ಮಾಡ್ತಾ ಇದೆ, ಸೈಬರ್ ಅಟ್ಯಾಕ್ ಮಾಡಿ S-400 acquisition documents ನ ಕದಿಯುವಂತ ಪ್ರಯತ್ನಕ್ಕೆ ಮುಂದಾಗಿದೆ ಅನ್ನೋ ರಿಪೋರ್ಟ್ ಅದು. ಆದ್ರೆ ಮನೋಹರ್ ಪರಿಕ್ಕರ್ ಅವರು ಇದನ್ನ ತುಂಬಾ ಮುಂಚೆನೆ ಆಂಟಿಸಿಪೇಟ್ ಮಾಡ್ಬಿಟ್ಟಿರ್ತಾರೆ, ಚೀನಾ ಈ ಕೆಲಸ ಮಾಡೇ ಮಾಡುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅವರು ಆ ಇಡೀ ಡೀಲ್ ಅನ್ನ ಕೇವಲ ಫಿಸಿಕಲ್ ಪೇಪರ್ಸ್ ಗಳನ್ನ ಬಳಸಿ ಮಾಡಿರ್ತಾರೆ. ಇದಕ್ಕೆ ಸಂಬಂಧಿಸಿದಂತ ಡಾಕ್ಯುಮೆಂಟ್ಸ್ ಗಳನ್ನ ಕಂಪ್ಯೂಟರ್ಸ್ ಗಳಲ್ಲಿ ಇಟ್ಟಿರೋದಿಲ್ಲ, ಸರ್ವರ್ಗಳಲ್ಲಿ ಇಟ್ಟಿರೋದಿಲ್ಲ, ಅಂತ ಯಾವ ಕಂಪ್ಯೂಟರ್ಸ್ ಗಳು ಇಂಟರ್ನೆಟ್ಗೆ ಕನೆಕ್ಟೇ ಆಗಿರೋದಿಲ್ಲ. ಪರಿಕ್ಕರ್ ಅವರು ಎಲ್ಲವನ್ನ ತುಂಬಾ ಬುದ್ಧಿವಂತಿಕೆಯಿಂದ ಮಾಡಿ ಮುಗಿಸಿರ್ತಾರೆ. ಡಿಫೆನ್ಸ್ ಮಿನಿಸ್ಟ್ರಿ ಅಫಿಷಿಯಲ್ಸ್ ಯಾರೋ ಒಬ್ರು ಈ ಪ್ರೋಟೋಕಾಲ್ ನ ಬ್ರೀಚ್ ಮಾಡಿದ್ರು ಅಂತ ಹೇಳಿ ಅವ್ರನ್ನ ಸಸ್ಪೆಂಡ್ ಮಾಡಿರ್ತಾರೆ ಮನೋಹರ್ ಪರಿಕ್ಕರ್ ಅವರು. 2018ರ ವೇಳೆಗೆ S-400 air defence system ನ ಡೀಲ್ ಮುಗಿದಿರುತ್ತೆ. ಭಾರತ ರಷ್ಯಾಗೆ ಅಂತ 5 S-400 batteries ಗಳಿಗೆ ಆರ್ಡರ್ ಕೊಟ್ಬಿಟ್ಟಿರುತ್ತೆ. ಮನೋಹರ್ ಪರಿಕ್ಕರ್ ಅವರ ಭಗೀರಥ ಪ್ರಯತ್ನದಿಂದ ಒಂದು ಸುದರ್ಶನ ಚಕ್ರವನ್ನ ಗಡಿಯಲ್ಲಿ ಇಟ್ಟು ದೇಶವನ್ನ ರಕ್ಷಣೆ ಮಾಡಬೇಕು ಅನ್ನೋ ಭಾರತೀಯರ ಕನಸು ನನಸಾಗಿರುತ್ತೆ.
2018ರ ಮಧ್ಯದಲ್ಲಿ ಮನೋಹರ್ ಪರಿಕ್ಕರ್ ಅವರಿಗೆ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಇರೋದು ಕನ್ಫರ್ಮ್ ಆಗಿಬಿಡುತ್ತೆ. It was detected in the last stage. ಸಾವು ಬಹುತೇಕ ಖಚಿತ ಅನ್ನೋದು ಮನೋಹರ್ ಅವರಿಗೆ ಅರ್ಥ ಆಗ್ಬಿಟ್ಟಿರುತ್ತೆ. ಅದೊಂದು ದಿನ ಪಾರಿಕರ್ ಅವರು ತಮ್ಮ ಅತ್ಯಾಪ್ತ ಸ್ನೇಹಿತರ ಜೊತೆ ಗೋವಾದ ಬೀಚ್ ಒಂದರಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅವರಲ್ಲಿ ತುಂಬಾ ದಣಿವು ಕಾಣ್ತಾ ಇರುತ್ತೆ. ಕ್ಯಾನ್ಸರ್ ಅವರನ್ನ ಕಿತ್ತು ತಿನ್ನುತ್ತಾ ಇರುತ್ತೆ. ಆದರೂ ಅವರ ಮುಖದಲ್ಲಿ ಅದೇನೋ ಒಂದು ಸಾಧನೆ ಮಾಡಿದಂತಹ ಸಾರ್ಥಕತೆ, ಧನ್ಯತೆ, ದೇಶಕ್ಕಾಗಿ ಅಳಿಲು ಸೇವೆಯನ್ನ ಸಲ್ಲಿಸಿದ್ದೀನಿ ಅನ್ನೋ ಒಂದು ಆತ್ಮತೃಪ್ತಿ. ಅವತ್ತು ಮನೋಹರ್ ಪರಿಕ್ಕರ್ ಅವರು ಅವರ ಸ್ನೇಹಿತರಿಗೆ ಹೇಳ್ತಾರೆ, S-400 defence system will protect India long after I am gone. 17 March 2019ರಲ್ಲಿ ಮನೋಹರ್ ಪಾರಿಕರ್ ಅವರು ಕೊನೆ ಉಸಿರೆಳಿತಾರೆ. 2021ರಲ್ಲಿ ರಷ್ಯಾ ಭಾರತಕ್ಕೆ S-400 defence system ಅನ್ನ ಕಳಿಸ್ಕೊಡುತ್ತೆ. ಭಾರತ ಅದನ್ನ ಚೀನಾ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಡಿಪ್ಲಾಯ್ ಮಾಡುತ್ತೆ. ಪ್ರಿಯ ವೀಕ್ಷಕರೇ, ಸುಮ್ಮನೆ ಯೋಚನೆ ಮಾಡಿ, ಆವತ್ತು ಈ ಮಹಾನ್ ದೇಶ ಪ್ರೇಮಿಯ ಪ್ರಯತ್ನ ಇಲ್ಲ ಅಂದಿದ್ರೆ ಮೊನ್ನೆ ನಮ್ಮ ಪರಿಸ್ಥಿತಿ ಏನಾಗ್ತಾ ಇತ್ತು? ನಮ್ಮ ನಗರಗಳು, ಏರ್ ಬೇಸ್ಗಳ ಕತೆ ಏನಾಗ್ತಾ ಇತ್ತು? ಪಾರಿಕರ್ ಅವರು ಕೊಟ್ಟ ಸುದರ್ಶನ ಚಕ್ರ ಇಲ್ಲ ಅಂದಿದ್ರೆ ಪಾಕಿಸ್ತಾನ ಕಡೆಯಿಂದ ಹಾಗೆ ಒಂದರ ಹಿಂದೊಂದು ಬರ್ತಾ ಇದ್ದಂತ ಡ್ರೋನ್ಗಳನ್ನ, ಮಿಸೈಲ್ಗಳನ್ನ ತಡೆಯುವಂತ ಶಕ್ತಿ ಬೇರೆ ಯಾರಿಗಿರ್ತಿತ್ತು? Today S-400 is the backbone of India's air defence. ಸ್ವಾತಂತ್ರ್ಯ ನಂತರದಲ್ಲಿ ಭಾರತ ಮಾಡಿದಂತ one of the most successful defence acquisition ಅಂದ್ರೆ ಅದು S-400. ಆ ಯಶಸ್ಸಿನ ಸಿಂಹಪಾಲು ನಿಸ್ಸಂದೇಹವಾಗಿ ಮನೋಹರ್ ಪರಿಕ್ಕರ್ ಅವರಿಗೆ ಸಲ್ಲಬೇಕು. ಆ ಆತ್ಮ ಯಾವಾಗಲೂ ತಣ್ಣಗಿರ್ಲಿ ಅಂತ ಆಶಿಸ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಈ ಮಹಾನ್ ದೇಶಭಕ್ತನ ಅದ್ಭುತವಾದ ಕೆಲಸ ಹೆಚ್ಚು ಜನರಿಗೆ ತಲುಪಲಿ ಇಷ್ಟು ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋವನ್ನ ಹೆಚ್ಚು ಜನರಿಗೆ ಫಾರ್ವರ್ಡ್ ಮಾಡಿ. ಮನೋಹರ್ ಪಾರಿಕರ್ ಅವರಂತಹ ಅದ್ಭುತವಾದ ವ್ಯಕ್ತಿತ್ವ ಮಾಡಿದಂತಹ ದೊಡ್ಡ ಕೆಲಸಗಳು ನಮ್ಮ ಇವತ್ತಿನ ಜನರೇಷನ್ಗೆ ಗೊತ್ತಾಗ್ಲಿ. ನಮಸ್ಕಾರ.